ಹಾಯ್ ಅನಿಪ. ಇಲ್ಲ. ಹ್ಮ್. ಅಲ್ಲಿ ನೋಡಿ ಅಲ್ಲಿ. ಚಿಕ್ಕ ಮಾದೇವಮ್ಮ ಇಲ್ಲಿ ತಡೆಯುತ್ತಲ್ಲ. ಕೊಡ್ರಪ್ಪ ಕೊಡ್ರಪ್ಪ ನೀರಲ್ಲಿ. ಸಪ್ತ ಮಾತೃಕೆ.
ಕಾಲಭೈರವೇಶ್ವರ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೆಲ್ಲಿ ಬಂದಿದ್ದೀವಿ ಗೊತ್ತಾ? ಮೈಸೂರಿಂದ ಸುಮಾರು ಅರವತ್ತು ಕಿಲೋಮೀಟ್ರು ಚಿಕ್ಕದೇವಮ್ಮನ ಬೆಟ್ಟ ಅಂತ ಬಂದಿದ್ದೀವಿ. ಇದು ಒಂದು ಆ್ಯಕ್ಚುಲ್ ಆಗಿ ನಮಗೆ ಗೊತ್ತೇ ಇರಲಿಲ್ಲ. ಇದು ಚಾಮುಂಡೇಶ್ವರಿ ದೇವಿಯ ಒಬ್ಬರು ತಂಗಿ ಅಂತ ಹೇಳ್ಬೋದು. ಇದು ಏನಪ್ಪ, ಇದಕ್ಕೂ ಒಂದು ಹಿಸ್ಟ್ರಿ ಇದೆ. ಆದರೆ ಇದು ಒಳ್ಳೆ ಬ್ಯೂಟಿಫುಲ್ ವ್ಯೂ ಅಲ್ಲಿ ಲೊಕೇಟ್ ಆಗಿದೆ, ಸುತ್ತ ಬೆಟ್ಟ ಮಧ್ಯ. ಆದರೆ ದೂರದಿಂದ ಈ ಬೆಟ್ಟ ನೋಡಿದ್ರೆ ಹೆಂಗಿದೆ ಅಂತ ಅಂದರೆ, ಆಕಾಶದಲ್ಲಿ ಒಂದು ಲೇಡಿ ಆಕಾಶಕ್ಕೆ ನೋಡ್ತಾ ಮಲಗ್ದಂಗಿದೆ, ಆ ಥರ ವಿಬ ವಿಭಿನ್ನವಾಗಿದೆ ಈ ಬೆಟ್ಟ. ದೂರದಲ್ಲಿ ನಾವು ಹತ್ಕೊಂಡು ಬಂದ್ವಿ, ಸುಮಾರು ಕರ್ವ್ಸ್ಗಳಿದೆ, ಅದನ್ನೆಲ್ಲ ದಾಟಿ ಈ ಚಿಕ್ಕದೇವಮ್ಮನ ಬೆಟ್ಟ ಬರ್ಬೋದು. ಇಲ್ಲಿ ಟ್ರೆಕ್ ಸಹ ಮಾಡ್ತಾರೆ. ಇಲ್ಲಿ ಸುಮಾರು ಮೆಟ್ಟಿಲುಗಳಿದೆ, ಮೆಟ್ಟಿಲುಗಳಿಂದನೂ ಸಹ ಬರ್ಬೋದು. ಒಳ್ಳೆ ಭವ್ಯ ದರ್ಶನ ಸಿಕ್ತು ನಮಗೆ ಅಂತ ಬಂದಿದ್ದೀವಿ. ಇದು ಏನಪ್ಪ ಅಂದರೆ, ಇದಕ್ಕೊಂದು ಹಿಸ್ಟ್ರಿ ಇದೆ. ಮ ಪಾರ್ವತಿ ದೇವಿ ಭೂಲೋಕಕ್ಕೆ ರಾಕ್ಷಸರನ್ನ ಸಂಹಾರ ಮಾಡಬೇಕು ಅಂತ ಬಂದಾಗ ಏಳು ಅವತಾರ ತಾಳ್ತಾಳಂತೆ. ಆಗ ಏಳು ಎತ್ತರವಾದ ಬೆಟ್ಟದಲ್ಲಿ ಒಂದೊಂದು ದೇವಿ ಬಂದು ನೆಲೆಸ್ತಾರೆ ಇಲ್ಲಿ. ಅದರಲ್ಲಿ ಒಬ್ಬರು ಚಿಕ್ಕದೇವಮ್ಮ ಅಂತ. ಚಿಕ್ಕದೇವಮ್ಮ ಬಂದು ಇದು ಹೆಗ್ಗಡದೇವನ ಕೋಟೆ ತಾಲೂಕಲ್ಲಿ ಕುಂದೂರು ಅನ್ನೋ ಗ್ರಾಮದಲ್ಲಿ ಒಂದು ಇದೆ. ಈ ದೇವಿ ಬಂದು ನೆಲೆಸಿದ್ದಾರೆ ಚಿಕ್ಕದೇವಮ್ಮ. ಬೆಟ್ಟ ಮಾತ್ರ ಬಹಳ ಅದ್ಭುತವಾಗಿದೆ. ಇಲ್ಲಿ ಫುಲ್ ಸುತ್ತ ಮಂಜು ಕವದಿದೆ. ಸ್ವಲ್ಪ ನಂದು ವಾಯ್ಸ್ ಸರಿ ಇಲ್ಲ, ಅದರಿಂದ ಬೇರ್ ಮಾಡಬೇಕು. ಇಲ್ಲಿ ಸುಮಾರು ಜನ ಯಾವಾಗಲೂ ಭಾನುವಾರ ಮತ್ತು ಮಂಗಳವಾರ ತುಂಬ ರಶ್ ಇರುತ್ತೆ. ನಾವು ಬೇಗ ಬಂದ್ವಿ. ನಾವು ಸುಮಾರು ಒಂದು ಏಳುವರೆ ಗಂಟೆಗೆ ಮನೆ ಬಿಟ್ವಿ. ಇಲ್ಲಿ ತಲುಪೋ ಅಷ್ಟೊತ್ತಿಗೆ ಒಂಬತ್ತು ಕಾಲಾಯಿತು. ಅರವತ್ತು ಕಿಲೋಮೀಟ್ರ್ ಇದೆ ಇದು ದರ್ಶನ ಬಂದು, ದೇವ ದೇವಿ ಗುಡಿ ಬಂದು. ಸ್ವಲ್ಪ ಹತ್ತಬೇಕು ಮೆಟ್ಲು, ಬಟ್ ತುಂಬಾ ಚೆನ್ನಾಗಿದೆ. ಇನ್ನೊಂದು ಹೇಳ್ತಾರೆ, ಇಲ್ಲಿ ಕೆಲವು ಕೆಳಗಡೆ ಒಂದು ಐದು ಕಿಲೋಮೀಟ್ರ್ ಕೆಳಗಡೆ ಒಂದು ನದಿ ಇದೆ, ಹಾಲ್ಗಡ್ ಅಂತ. ಅದು ನೋಡೋಕ್ಕೆ ಹಾಲು ಥರನೇ ನಿಧಾನಕ್ಕೆ ಹರ್ಕೊಂಡು ಹೋಗುತ್ತೆ ನೊರೆ ನೊರೆಯಾಗಿ, ಅದಕ್ಕೋಸ್ಕರ ಹಾಲ್ಗಡ್ ಅಂತಲೂ ಹೇಳ್ತಾರೆ. ಇನ್ನೊಂದು ಏನಪ್ಪ ಅಂದರೆ, ಒಂದು ಲೇಡಿ ಯಾವಾಗಲೂ ದೇವಿಗೆ ಇಲ್ಲಿ ಅಭಿಷೇಕ ಮಾಡೋಕ್ಕೆ ಅಂತ ಹಾಲನ್ನ ತೊಗೊಂಡು ಬರ್ತಿದ್ರಂತೆ. ಒಂದಿನ ಬೈ ಮಿಸ್ ಆಗಿ ಇಲ್ಲಿ ನದಿ ಕಬಿನಿ ನದಿ ಅಲ್ಲಿ ಬಿದ್ದಿದ್ರಿಂದ ಅದೇನಾಯಿತು, ಅವಳಿಗೆ ಅವತ್ತಿನ ದಿನ ಅಭಿಷೇಕ ಮಾಡೋಕ್ಕಾಗಲಿಲ್ಲ. ಆದರೆ ಅವಳು ಅದನ್ನು ಮನಸ್ಸಲ್ಲಿ ದೇವಿಯ ಪ್ರಾರ್ಥನೆ ಮಾಡಿ ಅದನ್ನೇ ತಂದು ಇಲ್ಲಿ ಅಭಿಷೇಕ ಮಾಡ್ತಾಳೆ. ಆ ದೇವಿ ಆ ತನ್ನ ಆ ಲೇಡಿಯ ಭಕ್ತಿಗೆ ಮೆಚ್ಚಿ ಅದನ್ನು ಹಾಲ್ಗಡ್ ಅಂತಲೂ ಅದೇ ಇದರಿಂದ ಅಭಿಷೇಕ ಮಾಡಬೇಕು ಅಂತ ಹೇಳಲ್ಪಟ್ಟಲಾಗಿದೆ. ಅದಕ್ಕೋಸ್ಕರ ಅದನ್ನ ಹಾಲ್ಗಡ್ ಅಂತ ಹೇಳ್ತಾರೆ ಅಂತ ಕೇಳ್ಪಟ್ವಿ. ಇಲ್ಲಿ ದೇವ ರಾಕ್ಷಸರ ಸಂಹಾರ ಮಾಡಬೇಕಾದ್ರೆ ದೇವಿ ಹೆದರ್ಕೋತಾಳಂತೆ ಬಿಗಿನಿಂಗಲ್ಲಿ ಆ ರಾಕ್ಷಸರನ್ನ ನೋಡಿ. ಆವಾಗ ಅದಕ್ಕೆ ಅವರು ಮರೆಮಾಚಿ ಔತ್ಕೊಂಡಾಗ ಅದಕ್ಕೋಸ್ಕರ ಇದು ಹಳೆ ದೇವಸ್ಥಾನ ಮತ್ತೆ ಹೊಸದಾಗಿ ಇದನ್ನ ಕಟ್ಟಿದ್ದಾರೆ, ಹೊಸ ದೇವಸ್ಥಾನವಾಗಿ. ಹಳೇದ್ರಲ್ಲೇನೆ ದೇವ್ರನ್ನ ಪೂಜೆ ಮಾಡ್ತಾರಂತೆ, ಮರೆಯಾಗಿ ಪೂಜೆ ಮಾಡ್ತಾರೆ. ಯಾಕಂದರೆ ಅವಳು ಅವತ್ಕೊಂಡಿದ್ರಿಂದ ಭಯದಿಂದ ಅವತ್ಕೊಂಡಾಳಂತೆ ರಾಕ್ಷಸರನ್ನ ನೋಡಿ. ಸಪ್ತಮಾತೃಕೆಯರ ಸನ್ನಿಧಿ ಅಂತಲೂ ಕೂಡ ಇಲ್ಲಿ ಈ ದೇವಿನ ಹೇಳ್ತಾರೆ. ಅದಕ್ಕೋಸ್ಕರ ಶಿವನು ತನ್ನ ರೂಪನ ಬದಲಾಯಿಸಿ ತನ್ನ ದೇವಿಗೆ ಸಹಾಯ ಮಾಡೋಕ್ಕೋಸ್ಕರ ಇಲ್ಲಿ ಕಾಲಭೈರವನಾಗಿ ಇಲ್ಲೇ ನೆಲೆಸಿದ್ದಾರೆ. ಅದರ ಅಂತ ಇಲ್ಲಿ ಇದಕ್ಕೆ ಒಂದು ಇತಿಹಾಸ ಇದೆ. ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ, ಒಳ್ಳೆ ಅದ್ಭುತವಾದ ಪ್ಲೇಸ್, ಒಂದು ಪಿಕ್ನಿಕ್ ಸ್ಪಾಟ್. ಸುಮಾರು ಮೈಸೂರಿಂದ ನಿಮಗೆ ಒಂದೂವರೆ ಕಿಲೋಮೀಟರ್ ಒಂದೂವರೆ ಗಂಟೆಲಿ ನಾವು ಇಲ್ಲಿ ತಲುಪ್ಬೋದು ಅಂತ ಹೇಳಿ ಈ ಕಥೆನ ಇಲ್ಲಿಗೆ ಮುಗಿಸ್ತೀನಿ.
ಹೇಳು, ಇಲ್ಲಿ ಭೀಮೇಶ್ವರನ ಇದೆ ಅಂತ ಹೇಳ್ಬೇಕಾಗಿತ್ತು. ಹ್ಞೂ, ಕಾಲಭೈರವ ಇಲ್ಲಿ ಭೀಮೇಶ್ವರ ಈಶ್ವರನ ದೇವಸ್ಥಾನ. ಹ್ಞೂ, ಹೇಳು.
ದರ್ಶನ ತುಂಬ ಚೆನ್ನಾಗಾಯಿತು. ಒಳ್ಳೆ ದೇವರಂತೂ ಒಳ್ಳೆ ಕಳೆ. ಇಲ್ಲಿ ಕಾಲಭೈರವೇಶ್ವರ ದೇವಿನ ಕಾಪಾಡೋದಕ್ಕೆ ಎದುರುಗಡೆನೇ ಇದೆ. ಮತ್ತು ಇನ್ನು ಭೀಮೇಶ್ವರನು ಅದ್ರ ಮುಂದೆನೇ ಲೊಕೇಟ್ ಆಗಿದೆ ಭೀಮೇಶ್ವರ. ತುಂಬಾ ಚೆನ್ನಾಗಿದೆ. ಈ ವೆದರ್ಗೂ ಮತ್ತು ಈ ಸುತ್ತ ಇರೋ ಎನ್ವಿರಾನ್ಮೆಂಟ್ಗೂ ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ದರ್ಶನ ಆಯಿತು ಅಂತ ಹೇಳಿ ನಮಸ್ಕಾರ, ಧನ್ಯವಾದ.